ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ತಲೆ ಕೆಟ್ಟು ಹೋಗಿದೆ ಅಜ್ಜಿ ನನಗೆ. ನಿನ್ನ ಮಗನಿಗೆ ಹೇಳ್ತೀಯೋ ಇಲ್ವೋ ನೀನು? ನಾನು ಬೆಂಗಳೂರಲ್ಲೇ ಇರ್ತೀನಿ ಅಂದರೆ ಇಲ್ಲಿ ಕರ್ಕೊಂಡು ಬಂದಿದ್ದಾರೆ. ಇಲ್ಲಿ ಅವ್ರು ಹೇಳ್ದಾಗೆ ರಾಜಕೀಯ ಸೇರ್ಕೋಬೇಕಂತೆ ನಾನು. ನನಗೆ ಇದೆಲ್ಲ ಇಷ್ಟ ಇಲ್ಲ ಅಂತ ಹೇಳಿದ್ರೂ ಕೇಳ್ತಿಲ್ಲ. ಜೋರಾಗಿ ಚೀರುತ್ತಿದ್ದಳು ಅವಳಜ್ಜಿಯ ಮುಂದೆ. ಕಿವಿಗಳನ್ನು ಕೈಯಿಂದ ಮುಚ್ಚಿ ಕುಳಿತಿದ್ದರು ಸರಸ್ವತಿ ಅಜ್ಜಿ ಮನೆಯ ಪಡಸಾಲೆಯಲ್ಲಿ. ಅವರನ್ನು ನೋಡಿದವಳು ಅವರ ಕೈ ತೆಗೆದು, ನಿನಗೇ ಹೇಳ್ತಿರೋದು ನಾನು, ನೀನಾದರೂ ನಿನ್ನ ಮಗನಿಗೆ ಹೇಳು, ನನ್ನ ಲೈಫ್ನ ನನಗೆ ಇಷ್ಟ ಬಂದಂತೆ ಎಂಜಾಯ್ ಮಾಡೋದಕ್ಕೆ ಬಿಡು ಅಂತ. ಅವರ ಸನಿಹವೇ ನಿಂತು ಚೀರಿದಳು ಮತ್ತೆ. ಅಬ್ಬಾ ಚೀರಬೇಡವೆ, ನನ್ನ ಕಿವಿ ಕಿವುಡಾಗುತ್ತೆ ಎಂದರವರು. ಮತ್ತೆ ಹೇಳು ನಿನ್ನ ಮಗನಿಗೆ. ಅವನಿಗೂ ಹೇಳೋದಿಲ್ಲ, ನಿನಗೂ ಹೇಳೋದಿಲ್ಲ ನಾನು. ನಿಮ್ಮಿಬ್ಬರ ಜಗಳ ನೋಡೋಕ್ಕಾಗೋದಿಲ್ಲ ನನಗೆ. ಸುಮ್ಮನೆ ಇಲ್ಲೇ ಇದ್ದುಬಿಡು ನೀನು. ಈ ಊರಲ್ಲೇ ಇರೋದಿಲ್ಲ ಅಂತ ಹೇಳ್ತಿದ್ದೀನಿ, ಮತ್ತೆ ಈ ಹಳ್ಳಿಯಲ್ಲಿ ಇರು ಅಂತೀಯ ನೀನು? ಕೈಕಟ್ಟಿ ನಿಂತು ಕೇಳಿದಳು. ನಾನೊಬ್ಬಳೇ ಇರ್ತೀನಿ ಅಲ್ವಾ ಇಲ್ಲಿ, ನೀನು ಇರು ನನ್ನ ಜೊತೆ ಮುದ್ದಾಗಿ ಕೇಳಿದರು. ಮೊಮ್ಮಗಳೆಂದರೆ ಜೀವ ಅವರಿಗೆ. ಬೇಡ ಅಜ್ಜಿ, ನಾನಿರೋದಿಲ್ಲ ಎಲ್ಲೂ, ಬೆಂಗಳೂರಿಗೆ ಹೋಗ್ತೀನಿ, ಅಲ್ಲಿ ನನಗೆ ಫ್ರೆಂಡ್ಸ್ ಇದ್ದಾರೆ, ಪ್ಲೀಸ್ ಅಪ್ಪನಿಗೆ ಹೇಳು ಅಜ್ಜಿ. ಅವರ ಪಕ್ಕದಲ್ಲಿ ಕುಳಿತು ಕೊರಳಿಗೆ ಜೋತು ಬಿದ್ದವಳು ಗೋಗರೆದಳು. ಅವನು ಕೇಳೋದಿಲ್ಲ ನನ್ನ ಮಾತನ್ನು ಎಂದರು ಅವಳ ಕೈ ಹಿಡಿದು. ಅಕ್ಕ, ಕಾರಿನ ಮುಂದಿನ ಲೈಟ್ ಒಡೆದಿದೆ ಯಾಕೆ? ಕೇಳಿದ ಕೆಲಸದ ನಾಗರಾಜ. ಹಾಂ, ದಾರಿಲಿ ಬರುವಾಗ ಸಿಕ್ಕಿದ್ದ ಒಬ್ಬ, ನನಗೆ ಸೊಕ್ಕು ತೋರಿಸಿದ. ಅವನೇ ಬೇಕು ಅಂತಾನೆ ಲೈಟ್ ಒಡೆದು ಹಾಕಿದ್ದಾನೆ. ಸಿಗಲಿ ಇನ್ನೊಮ್ಮೆ ನೋಡ್ಕೋತೀನಿ ಅವನನ್ನು. ಅಭಿಯನ್ನು ನೆನೆದು ಎಂದಳಾದರೂ ಆ ವಿಷಯವನ್ನು ಅಲ್ಲಿಗೆ ಮರೆತಿದ್ದಳವಳು. ಅದೇ ಸಮಯಕ್ಕೆ ಅಜ್ಜಿಯ ಫೋನ್ ರಿಂಗಾಯಿತು. ವರ್ಧನ್ ಎಂಬ ಪರದೆಯ ಮೇಲಿನ ಹೆಸರು ನೋಡಿ, ನಿನ್ನಪ್ಪ ಕಾಲ್ ಮಾಡ್ತಿದ್ದಾನೆ ನೋಡು ಎಂದರು ಅವಳತ್ತ ನೋಡುತ್ತಾ. ನಾನು ಇಲ್ಲಿಗೆ ಬಂದಿರ್ತೀನಿ ಅಂತ ಗೊತ್ತು ಅವರಿಗೆ, ನೀನೇ ಮಾತಾಡು, ನಾನು ಮಾತಾಡೋದಿಲ್ಲ ಅವ್ರ ಜೊತೆ ಎಂದವಳೇ ಅವರಿಂದ ಸರಿದು ಮೇಲೆದ್ದು ಒಳನಡೆದಳು. ಮೈಸೂರಿನಲ್ಲಿ ಇರುವುದಿಲ್ಲವೆಂದು ಹಠಮಾಡಿ ತನ್ನ ತಂದೆಯ ಜೊತೆ ಜಗಳ ಮಾಡಿಕೊಂಡು ಅಲ್ಲಿಂದ 30 ಕಿಲೋಮೀಟರ್ ದೂರವಿದ್ದ ಹಳ್ಳಿಗೆ ಬಂದಿದ್ದಳು ಅವಳು. ಆ ದಾರಿಯಲ್ಲೇ ಅಭಿ ಎದುರಾಗಿದ್ದವಳಿಗೆ. ಅವ ಯಾರ ಮುಖ ನೋಡಿದರೆ ಕೋಪದಿಂದ ಕುದಿಯುವನೋ ಅದೇ ವರ್ಧನ್ ಮಗಳು ಇವಳು ಯಶಸ್ವಿನಿ. ಇನ್ನಿವರಿಬ್ಬರ ಭೇಟಿ ಹೇಗೇಗೋ.
ಈಗ ನನ್ನ ಪ್ರೀತಿನ ನೀವು ಒಪ್ಕೊಳ್ಳದೆ ಇರಬಹುದು ಅನಿರುದ್ಧ್, ಬಟ್ ನಾನು ವೇಟ್ ಮಾಡ್ತೀನಿ. ಎಲ್ಲಿವರೆಗೂ ಅಂದರೆ ನೀವು ನನ್ನ ಪ್ರೀತಿನ ಒಪ್ಕೊಳ್ಳೋವರೆಗೂ. ಅದೇನೋ ಗೊತ್ತಿಲ್ಲ, ನೀವು ನನ್ನವರು ಅಂತ ನನಗನ್ನಿಸ್ತಿದೆ, ನನ್ನವರಾಗಲೇಬೇಕು ಮನದಲ್ಲೇ ಎಂದುಕೊಳ್ಳುತ್ತಾ ದಾರಿ ನೋಡುತ್ತಿದ್ದ ಅಶ್ವಿತಾ ಅನಿರುದ್ಧನ ಯೋಚನೆಗಳಲ್ಲೇ ಕಳೆದು ಹೋಗಿದ್ದಳು ಮನೆಯ ದಾರಿಯಲ್ಲಿ. ತಾನು ತನ್ನ ಪ್ರೀತಿ ಹೇಳಿಕೊಂಡ ನಂತರ ಅನಿರುದ್ಧ್ ಮತ್ತೆ ಅವಳಿಗೆ ಎದುರಾಗಿರಲಿಲ್ಲ, ಇವಳು ಮಾತನಾಡಿಸಿರಲಿಲ್ಲ. ಆದರೆ ಅಷ್ಟೊಂದು ಟೆನ್ಷನ್ ತೆಗೆದುಕೊಂಡಿರಲೂ ಇಲ್ಲ ಈ ಹುಡುಗಿ. ಕಾರಣ ಅವ ತನ್ನ ಪ್ರೀತಿ ಒಪ್ಪಿಕೊಳ್ಳುವಂತೆ ಮಾಡುವೆ ಎಂಬ ನಂಬಿಕೆ ಅವಳಲ್ಲಿತ್ತು. ಹೇಗೋ ಏನೋ ಒಟ್ಟಿನಲ್ಲಿ ತನ್ನ ಪ್ರೀತಿ ಹೇಳಿದೆನಲ್ಲ, ಈಗ ಸಮಾಧಾನವಾಯಿತು ಎಂಬಂತೆ ಅವಳು ನಿಟ್ಟುಸಿರು ಬಿಟ್ಟಾಗ ಕಾರ್ ಮನೆಯ ಗೇಟ್ ದಾಟಿತು. ಪೂರ್ಣಮ್ಮ, ಪೂರ್ಣಮ್ಮ ಕೂಗುತ್ತಾ ಮನೆಯ ಒಳಬಂದಳು ಕಾರಿನಿಂದ ಕೆಳಗಿಳಿದಾಗ. ಇಲ್ಲೇ ಇದ್ದೀನಿ ಅಶು, ಯಾಕೆ ಚೀರ್ತಿದೀಯಾ? ಹಾಲ್ನಲ್ಲಿ ಎಲ್ಲರ ಜೊತೆ ಕುಳಿತಿದ್ದ ಪೂರ್ಣರವರು ಎಂದರು. ಭಾರ್ಗವ್ ಮತ್ತು ಆಯುಷ್ರವರು ಆಫೀಸ್ನಿಂದ ಬಂದಿದ್ದರಾಗಲೇ. ಅವರಿಗೆ ಟೀ ಮಾಡಿಕೊಟ್ಟು ಕುಳಿತಿದ್ದರು ಇವರು. ಖುಷಿಯಿಂದ ಅವರ ಬಳಿ ಬಂದ ಅಶ್ವಿತಾಳ ಕೈಯಲ್ಲಿ ಅನಿರುದ್ಧ್ ತಂದಿದ್ದ ಲಡ್ಡುವಿನ ಡಬ್ಬಿ ಇತ್ತು. ಅದನ್ನು ಕೊಡುವ ಖುಷಿಯಲ್ಲಿ ಬಂದವಳು ಅವರ ಪಕ್ಕದಲ್ಲಿ ಕುಳಿತು, ಪೂರ್ಣಮ್ಮ, ಈ ಲಡ್ಡು ಟೇಸ್ಟ್ ಮಾಡಿ, ಸೇಮ್ ನೀವು ಮಾಡೋ ಲಡ್ಡು ಥರನೇ ಇದೆ ಎಂದಳು ಡಬ್ಬಿಯ ಮುಚ್ಚಳ ತೆಗೆದು ಅವರಿಗೆ ತೋರಿಸುತ್ತಾ. ಹೌದಾ ಎಂದ ಪೂರ್ಣರವರು ಡಬ್ಬಿಯಲ್ಲಿನ ಒಂದು ಲಡ್ಡು ತೆಗೆದು ಬಾಯಿಗಿಟ್ಟರು ಚೂರು. ತಾವು ಮಾಡುವ ಲಡ್ಡುವಿನ ರುಚಿಯೇ. ತುಂಬ ಚೆನ್ನಾಗಿದೆ ಅಶು, ಯಾರು ಮಾಡಿದ್ದು ಇದು? ಅದೇ ದೊಡ್ಡಮ್ಮ, ಹೇಳಿದ್ನಲ್ಲ ಅನಿರುದ್ಧ್ ಅವ್ರ ತಾಯಿನೇ ಲಡ್ಡು ಚೆನ್ನಾಗಿ ಮಾಡೋದು ಅಂತ ಹೇಳಿದ್ರು. ಇದು ಅವ್ರ ತಾಯಿ ಮಾಡಿದ್ದು, ನಿಮಗೆ ಟೇಸ್ಟ್ ಮಾಡಿಸೋದಕ್ಕೆ ತಂದೆ ನಾನು ಎಂದಳು. ಅದೇನೋ ಖುಷಿ ಅವಳ ಮೊಗದಲ್ಲಿ. ತುಂಬ ಚೆನ್ನಾಗಿದೆ ಅಂತ ಹೇಳು ನಾಳೆ ಎಂದರು. ಹೌದು, ನಿಮ್ಮಿಬ್ಬರ ಪಂದ್ಯದಲ್ಲಿ ಗೆದ್ದಿದ್ಯಾರು? ಕೇಳಿದರು ಅಮೃತ ತಾವು ಪೂರ್ಣರ ಕೈಯಲ್ಲಿನ ಲಡ್ಡು ಚೂರು ಮುರಿದು ಬಾಯಿಗಿಡುತ್ತಾ. ಇಬ್ಬರು ಅಮ್ಮ, ಯಾಕಂದರೆ ಇಬ್ಬರು ತಗೊಂಡು ಹೋಗಿರೋ ಲಡ್ಡು ಚೆನ್ನಾಗಿತ್ತು. ಅವಳ ಮೊಗದಲ್ಲಿ ಖುಷಿ ಅನಿರುದ್ಧನ ಕಾರಣದಿಂದ. ಚೆನ್ನಾಗಿಲ್ಲದೆ ಇದ್ದಿದ್ರೂ ಇನ್ನೊಬ್ಬರು ಮಾಡಿದ ಅಡುಗೆನ ಚೆನ್ನಾಗಿಲ್ಲ ಅಂತ ಹೇಳಬಾರ್ದು ಅಶು ಎಂದರು ಆಯುಷ್. ಹಾಂ ಅಪ್ಪ, ಆದರೆ ನಿಜವಾಗ್ಲೂ ಈ ಲಡ್ಡು ಚೆನ್ನಾಗಿದೆ, ಬೇಕಾದರೆ ನೀವು ಟೇಸ್ಟ್ ಮಾಡಿ ದೊಡ್ಡಪ್ಪ ನೀವು ಅವರತ್ತ ಡಬ್ಬಿ ಚಾಚುತ್ತಾ ಎಂದಳು. ನಾನು ರಾತ್ರಿ ಟೇಸ್ಟ್ ಮಾಡ್ತೀನಿ ಎಂದರು ಭಾರ್ಗವ್. ಟೇಸ್ಟ್ ಮಾಡಿ ದೊಡ್ಡಪ್ಪ, ಆಮೇಲೆ ನೋಡಿ ನೀವು ಈ ಶುಗರ್ಲೆಸ್ ಮಾಡೋ ಲಡ್ಡುನೇ ಬೇಡ ಅಂತೀರಾ ಪೂರ್ಣರವರಿಗೆ ಛೇಡಿಸಿದಾಗ ಅವಳನ್ನೇ ಓರೆಗಣ್ಣಿನಿಂದ ನೋಡಿದರು ಪೂರ್ಣ. ಹೌದಾ, ಹಾಗಾದರೆ ಖಂಡಿತ ಟೇಸ್ಟ್ ಮಾಡ್ತೀನಿ. ನಾನು ಮಾಡೋ ಲಡ್ಡುನೇ ಬೆಸ್ಟ್ ಅನ್ನೋ ಇವಳು ಜಂಬಾನ ಇಳಿಸಬಹುದು ಅವಳ ಜೊತೆಗೂಡಿದರು ಭಾರ್ಗವ್. ಪೂರ್ಣರವರ ನೋಟ ಅವರತ್ತಲೂ ಚೂಪಾಯಿತು.
ಏಯ್ ತರ್ಲೆ, ನಿನಗೆ ಲಡ್ಡು ಮಾಡಿಕೊಡೋದಕ್ಕೆ ಪೂರ್ಣಮ್ಮ ಬೇಕು, ಈಗ ಅವರಿಗೆ ಛೇಡಿಸ್ತೀಯಾ ಎಂದರು ಅಮೃತ ಮಗಳನ್ನು ನೋಡುತ್ತಾ. ತಮಾಷೆ ಮಾಡಿದ್ವಿ ಅಮ್ಮ ನಮ್ಮ ಶುಗರ್ಲೆಸ್ಗೆ ಎಂದವಳು ಪೂರ್ಣರ ಕೊರಳು ಅಪ್ಪಿದಳು. ಸಾಕವರಿಗೆ ಆ ಅಪ್ಪುಗೆ ಮುನಿಸು ಮರೆತು ಖುಷಿಯಾಗಲು. ಹೋಗು ಈಗ ಫ್ರೆಶ್ ಆಗಿ ಬಾ, ಟೀ ಕೊಡ್ತೀನಿ ಎಂದರು ಪೂರ್ಣ. ಹೌದು, ಎಲ್ಲಿ ಆ ಇಬ್ಬರು ಅವಳಿ ಜವಳಿ ಕಾಣ್ತಿಲ್ವಲ್ಲ? ಅಭಿ ಮತ್ತು ಅಥರ್ವನನ್ನು ಕೇಳಿದಳು. ಅವರಿಬ್ಬರು ವೈಭವಿ ರೆಸ್ಟೋರೆಂಟಿಗೆ ಹೋಗಿದ್ದಾರೆ. ನಾಡಿದ್ದು ವೈಭವಿ ಪಾರ್ಟಿ ಅರೇಂಜ್ ಮಾಡಿದಾಳಂತೆ, ಅದಕ್ಕೆ ಇವರಿಬ್ಬರು ಅವಳಿಗೆ ಸಹಾಯ ಮಾಡೋದಕ್ಕೆ ಹೋಗಿದ್ದಾರೆ ತಿಳಿಸಿದರು ಪೂರ್ಣ. ಹೌದಾ, ನನ್ನನ್ನು ಬಿಟ್ಟು ಹೋಗಿದ್ದಾರಾ? ಮೂವರು ಸೇರಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ತಿರ್ತಾರೆ ಈಗ. ನೋಡಿ ದೊಡ್ಡಪ್ಪ, ನನಗೆ ಒಂದು ಮಾತು ಹೇಳಿಲ್ಲ. ಹೇಳಿದರೆ ನಾನು ನೇರವಾಗಿ ಅಲ್ಲಿಗೆ ಹೋಗ್ತಿದ್ದೆ ತಾನೇ ಮುನಿಸಾಗಿ ಎಂದಳು. ಅವರು ಬರಲಿ, ಆಗ ನೋಡ್ಕೊಳ್ಳೋಣ ಅವರನ್ನು ಎಂದ ಭಾರ್ಗವರವರು ಅವಳ ಪರವೇ. ಹಾಂ, ನಾನಂತೂ ಮಾತಾಡೋದಿಲ್ಲ ಅವ್ರ ಜೊತೆ ಎನ್ನುತ್ತಾ ಮೇಲೆದ್ದು ಕೋಣೆಗೆ ನಡೆದಳು ಅಶ್ವಿತಾ. ಭಾವ, ಯಾರಾದರೂ ಬ್ರೋಕರಿಗೆ ಹೇಳಿದಿರೇನು ಹುಡುಗನ ನೋಡೋದಕ್ಕೆ? ಕೇಳಿದರು ಅಮೃತ ಭಾರ್ಗವರವರಿಗೆ ಅಶ್ವಿತಾಳ ಮದುವೆಯ ವಿಚಾರವಾಗಿ. ಇನ್ನೂ ಇಲ್ಲ ಅಮೃತ, ನಾಳೆ ನೋಡಿ ಹೇಳ್ತೀನಿ ಎಂದರು ಭಾರ್ಗವ್. ಅಭಿರಾಮ್ ವೈಭವಿಯ ರೆಸ್ಟೋರೆಂಟ್ಗೆ ಬಂದಾಗ ವೈಭವಿ ತಾನೇ ಕಾಫಿ ಮಾಡಿಕೊಟ್ಟಿದ್ದಳು ಇಬ್ಬರಿಗೂ. ಅಥರ್ವನನ್ನು ಮತ್ತೆ ಕಾಡಿಸಿ ಹೇಗೋ ಮುನಿಸು ಮರೆಸಿದ್ದಳು. ಮೂವರು ರೆಸ್ಟೋರೆಂಟನ್ನು ಕ್ಲೀನ್ ಮಾಡಿಸಿ ಎಲ್ಲಿ ಹೇಗೆ ಡೆಕೋರೇಷನ್ ಆಗಬೇಕೆಂದು ಪ್ಲಾನ್ ಮಾಡಿದರು. ಕೆಲಸ ಮುಗಿಸಿ ರಾತ್ರಿಯ ಊಟವನ್ನು ರೆಸ್ಟೋರೆಂಟ್ನಲ್ಲಿಯೇ ಮಾಡಿ ಮನೆಗೆ ಹೋಗಲೆಂದು ಹೊರಬಂದರು. ಕಾರಿನ ಬಳಿ ಬಂದಾಗ ಅಥರ್ವನಿಗೆ ಕಾರ್ ಡ್ಯಾಮೇಜ್ ಆಗಿದ್ದು ಕಂಡಿತು ಹಿಂದೆ. ನೋಡಿದವನೇ, ಅಣ್ಣ ಕಾರ್ಗೇನಾಯಿತು, ಡ್ಯಾಮೇಜ್ ಆಗಿದೆಯಲ್ಲ, ಆಕ್ಸಿಡೆಂಟ್ ಆಯಿತಾ? ಆತಂಕದಲ್ಲೇ ಕೇಳಿದನವ. ನೋ ಆಯು, ಹೋಗುವಾಗ ಯಾವುದೋ ಒಂದು ಲೂಸ್ ಕೇಸ್ ಸಿಕ್ಕಿತ್ತು, ಬೇಕಂತಾನೆ ಕಾರಿಗೆ ಡಿಕ್ಕಿ ಹೊಡೆದು ತಪ್ಪಿಸ್ಕೊಂಡಿದ್ಲು. ಚೇಸ್ ಮಾಡಿ ಸಿಕ್ಕಾಕೊಂಡಾಗ ಕೊಬ್ಬಿನಿಂದ ಮಾತಾಡಿದ್ಲು ಚಿಕ್ಕದಾಗಿ ಹೇಳಿದ. ಹೌದಾ, ಹುಡುಗಿನಾ? ಯಾರಣ್ಣ? ಕೇಳಿದ ಅವನ ಬಳಿ ಬಂದು. ಗೊತ್ತಿಲ್ಲ ಎಂದವ ಆಗಿ ಹೋಗಿದ್ದನ್ನು ಅಲ್ಲಿಯೇ ಮರೆತಿದ್ದ ಅವಳಂತೆಯೇ. ಹ್ಞೂ, ಎಳ್ಕೊಂಡು ಬರಬೇಕಿತ್ತು ಅವಳನ್ನು ನೀನು ನನ್ನ ಹತ್ರ, ನೋಡ್ಕೋತಿದ್ದೆ ನಾನು ಎಂದಳು ವೈಭವಿ. ಹ್ಞೂ, ನೋಡ್ಕೋತಿದ್ಲು ಇವಳು, ನಿನಗೆ ಗೊತ್ತಿಲ್ವಾ ಅಣ್ಣ, ಮೈಸೂರಿನ ಡಾನ್ ಇವಳು ಎಂದ ಅಥರ್ವ್ ಅವಳ ಕೊರಳಿಗೆ ಕೈ ಹಾಕಿ ತನ್ನೆದೆಗೆ ಒತ್ತಿದ ಬಿಗಿಯಾಗಿ. ಅಮ್ಮ ಬಿಡೋ, ನೋವಾಗುತ್ತೆ ಎಂದಳು ವೈಭವಿ ಅವನ ಹಿಡಿತದಲ್ಲಿ ಸಿಲುಕಿ ಮುಖ ಕಿವುಚುತ್ತಾ. ಅಭಿ ಜೇಬಿನಲ್ಲಿ ಕೈಯಿಟ್ಟು ನಿಂತು ನಗುತ್ತಿದ್ದ ಅವರ ತುಂಟಾಟ ನೋಡಿ. ದೊಡ್ಡ ಡಾನ್ ನೀನು, ಅವಳನ್ನು ಕರ್ಕೊಂಡು ಬಂದಿದ್ರೆ ಇವಳು ನೋಡ್ಕೋತಿದ್ಲಂತೆ. ಮೊದಲು ನಿನ್ನ ಈ ರೆಸ್ಟೋರೆಂಟ್ ನೋಡ್ಕೋ ಸಾಕು. ಹಾಗೇ ಹಿಡಿದು ಕಾಡುತ್ತಿದ್ದವನ ಕೈಗೆ ಚಿವುಟಿದಳು ಜೋರಾಗಿ.
ಅಮ್ಮ ಎಂದವ ಅವಳನ್ನು ಬಿಟ್ಟು ಸರಿದು, ಯಾವಾಗಲೂ ಚೂಟೋದು, ಹೊಡೆಯೋದು, ಇಲ್ವಾ ಕೈಗೆ ಸಿಕ್ಕಿದ್ದನ್ನು ಎತ್ತಿ ಎಸೆಯೋದು, ಯಾವ ಕಾಡಿನ ಪ್ರಾಣಿನೇ ನೀನು ಎಂದ ಅವಳನ್ನೇ ನೋಡುತ್ತಾ. ನಾನಲ್ಲ, ನೀನದು ಪ್ರಾಣಿ, ಘೇಂಡಾಮೃಗ. ಮಕ್ಕಳಂತೆ ಜಗಳ ಇವರಿಬ್ಬರದ್ದು. ಅಣ್ಣ, ನೀನು ಇವಳನ್ನ ಝೂಗೆ ಯಾವಾಗ ಬಿಟ್ಟು ಬರ್ತೀಯಾ ಹೇಳು ಕೇಳಿದ ಅಥರ್ವ್ ಅಭಿಯನ್ನು ನೋಡುತ್ತಾ. ಇಡಿಯಟ್, ಅದೆಷ್ಟು ಕಾಡಬೇಕು ಅಂದ್ಕೊಂಡಿದ್ಯಾ ನೀನು ನನ್ನನ್ನು ಎನ್ನುತ್ತಾ ಅವನಿಗೆ ಪಟಪಟನೆ ಹೊಡೆಯಲು ಶುರು ಮಾಡಿದ ವೈಭವಿಯಿಂದ ತಪ್ಪಿಸಿಕೊಂಡು ಓಡಲು ಶುರು ಮಾಡಿದ ಅಥರ್ವ್ ಅಭಿಯ ಹಿಂದೆ ಅವಿತುಕೊಂಡ. ಓ, ಇಬ್ಬರು ಹೀಗೆ ಮಾಡ್ತೀರಾ ನೀವು ಯಾವಾಗಲೂ? ನಾನು ಮನೆಗೆ ಹೋಗ್ತೀನಿ, ನೀವು ಜಗಳ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ಎಂದ ಅಭಿ ಕಾರಿನ ಬಳಿ ಬಂದ. ವೈಭವಿ ಅಥರ್ವನನ್ನು ಹಿಡಿದು, ನನ್ನನ್ನೇ ಝೂಗೆ ಕಳಿಸ್ತೀಯ ನೀನು ಎಂದು ಕೇಳಿದಳು ಜೋರು ಮಾಡುತ್ತಾ. ಇಲ್ಲಮ್ಮ ತಾಯಿ, ಬಿಡು ನನ್ನನ್ನು ಎಂದವ ಅವಳಿಂದ ಬಿಡಿಸಿಕೊಂಡು ಕಾರಿನ ಬಳಿ ಓಡಿ ಡೋರ್ ತೆಗೆದ. ವೈಭವಿ ಖುಷಿಯಿಂದ ನಿಂತು ನೋಡುತ್ತಿದ್ದಳು. ಅವರಿಬ್ಬರೂ ಅವಳ ಜೀವನದಲ್ಲಿ ಮುಖ್ಯವಾದವರು. ವೈಭವಿ, ನಿಂತ್ಕೋಬೇಡ, ಕಾರ್ ಹತ್ತು ನೀನು ಎಂದ ಅಭಿ. ಹಾಂ ವೈಭು, ಕಾರ್ ಹತ್ತಿ ಮನೆಗೆ ಹೋಗು, ಮತ್ತೆ ಝೂಗೆ ಹೋಗ್ಬಿಡ್ಬೇಡ ಛೇಡಿಸಿದ ಅಥರ್ವ್. ಅಭಿ, ಇವನನ್ನ ಮನೆಗೆ ಕರ್ಕೊಂಡು ಹೋಗೋದ್ರ ಬದಲು ಅಲ್ಲೇ ಎಲ್ಲಾದರೂ ಬೀಳ್ಸಿ ಹೋಗು, ನೋಡಿದ ಜನ ಇದ್ಯಾವುದೋ ಪ್ರಾಣಿ ಅಂದ್ಕೊಂಡು ಝೂಗೆ ಒಪ್ಪಿಸ್ತಾರೆ ಅಥರ್ವನನ್ನು ನೋಡುತ್ತಾ ಎಂದವಳು ಕಾರಿನ ಬಳಿ ನಡೆದಳು. ಅಭಿ ನಗುತ್ತಾ ಅವಳನ್ನೇ ನೋಡುತ್ತಿದ್ದ. ಅವಳು ಕಾರ್ ಸ್ಟಾರ್ಟ್ ಮಾಡಿ ಗೇಟ್ ದಾಟಿದ ನಂತರ ತಾನು ಅವಳ ಹಿಂದೆಯೇ ಮನೆಯ ದಾರಿ ಹಿಡಿದ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.